ಆಮೇಲೆ ಓದ್ತಾರೆ.
ಸ್ಮಿತಾ ತಿನ್ಬಿಟ್ಟು ಟೇಸ್ಟ್ ಹೇಳು.
Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅನ್ಕೊತೀನಿ. ಇವತ್ತು ನಾನು ನಮ್ಮ ಜೂನಿಯರ್ಸ್ನ ಮತ್ತು ಲೆಕ್ಚರ್ಸ್ನ ಮೀಟ್ ಮಾಡೋಣ ಅಂತ ನಮ್ಮ ಕಾಲೇಜಿಗೆ ಬಂದಿದ್ದೀನಿ. ನಾನು ಕಾಲೇಜ್ ಹತ್ರ ಹೋಗುವಷ್ಟರಲ್ಲಿ ನಮ್ಮ ರೋಜಾ ಹೊರಗಡೆ ಬಂದು ವೆಯ್ಟ್ ಮಾಡ್ತಿದ್ಲು. ಆಮೇಲೆ ಕ್ಲಾಸಿಗೆ ಹೋಗೋಣ ಬಾ ಅಕ್ಕ ಅಂತ ಕರ್ಕೊಂಡು ಹೋದ್ಲು. ಅಲ್ಲಿಗೆ ಹೋಗುವಾಗ ನಮ್ಮ ಲೆಕ್ಚರ್ ಸಿಕ್ಕಿದ್ರು,
ಅವ್ರದೇ ಮ್ಯಾಮ್, ಅವ್ರದೇನೆ.
ಇವಳು ಪುಷ್ಪ ಅಂತ ಅಂದೆ. ಇವಳು ಪುಷ್ಪ ಅಂತ, ಇವಳು ಸ್ಮಿತಾ,
ರೋಜಾ ಅಂತ.
ಇವರೆಲ್ಲ ಫ್ರೆಂಡ್ಸು. ಬಿಂದು, ರಕ್ಷಿತಾ ಅಂತ, ರಕ್ಷಿತಾ
ಅವರು ಅಂತ.
ಎಲ್ಲರನ್ನೂ ಮಾತಾಡ್ಸಿ ಆದ್ಮೇಲೆ ಎಲ್ಲ ಊಟ ಮಾಡೋಣ ಅಂತ ಬಾಕ್ಸ್ ಓಪನ್ ಮಾಡ್ತಿದ್ರು. ಆದರೆ ಇವಳು ನಂಗೆ ಚೆನ್ನಾಗಿ ಕಾಣಿಸಲ್ಲ ಅಂತ ಸ್ಪೆಕ್ಸ್ ತೆಗಿತಾವಳು ನೋಡಿ. ನಾನು ಕಾಲೇಜ್ ಮುಗಿಸಿ 6 ಮಂತ್ಸ್ ಆದರೂ ನನ್ನ ಮತ್ತು ನಮ್ಮ ಜೂನಿಯರ್ಸ್ ಮಧ್ಯೆ ಇರೋ ಬಾಂಡಿಂಗ್ ಆಗಲಿ ರಿಲೇಷನ್ಶಿಪ್ ಆಗಲಿ ಸ್ವಲ್ಪನೂ ಚೇಂಜ್ ಆಗಿರಲಿಲ್ಲ. ಹಿಂದೆ ಹೇಗಿದ್ದೋ ಇವಾಗಲೂ ಹಂಗೆ ಇದ್ದೀವಿ.
ರೋಜಾ ಕೇಕ್ ತಂದಿದ್ಲು, ಅದಕ್ಕೆ ಎಲ್ಲಾರ್ಗೂ ಕೊಡ್ತವಳೆ ನೋಡಿ ನೋಡಿ. ಸ್ಮಿತಾ ಏನಾಗೈತೆ ಅದು?
ಇವಳ ಹೆಸರು ನಿಸರ್ಗ ಅಂತ. ನಾನು ಯಾವಾಗ ಮೀಟ್ ಮಾಡಿದ್ರು ಹಿಂಗೆ ಇವಳು ಮಾಡೋದು.
ಊಟ ಎಲ್ಲ ಮುಗಿಸ್ಕೊಂಡು ಕೇಕ್ ತಿನ್ಕೊಂಡು ಕೆಳಗಡೆ ಕರ್ಕೊಂಡು ಹೋಗ್ತಿದೀವಿ ಗೈಸ್ ಇವ್ರನ್ನ. ಪುಷ್ಪ ಇವಳ ಹೆಸರು ನಿಸರ್ಗ ಅಂತ, ಇವಳ ಹೆಸರು ವಿನುತಾ ಅಂತ ನೋಡಿ ಗೈಸ್.
ಆಗಿಲ್ಲ ಇನ್ನಾಕ. Hi guys.
ಹಾಗೆ ಕೆಳಗಡೆ ಬರ್ತಿರ್ಬೇಕಾದ್ರೆ ನಮ್ಮ ಲೆಕ್ಚರ್ಸ್ ಎಲ್ಲ ಸಿಕ್ಕಿದ್ರು. ಅವರು ಅಷ್ಟೇ ಅವಾಗ ಹಿಂಗೆ ನಮ್ಮನ್ನ ಕೋಪ್ರೇಟ್ ಮಾಡಿ ಚೆನ್ನಾಗಿ ಮಾತಾಡ್ಸ್ತಿದ್ರು, ಇವಾಗಲೂ ಅಷ್ಟೇ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಇವಳು ತಂದಿದ್ದ ಊಟ ಚೆನ್ನಾಗಿರಲಿಲ್ಲ ಅಂತ ಮೇಲ್ಗಡೆನೂ ಕೇಕ್ ತಿಂದು ಕೆಳಗಡೆ ಬಂದು ಬಕಾಸೂರಿ ಥರ ತಿಂತವಳೆ ನೋಡಿ. ಇವರು ಎಲ್ಲ ತಿಂತವ್ರೆ, ನನಗೂ ಒಂದು ಪೀಸ್ ತಗೋ ಅಕ್ಕ ಅಂತ ಯಾರೂ ಕೊಟ್ಟಿಲ್ಲ ನೋಡಿ ಗೈಸ್.
ಫಾರ್ಮ್ ನಂಬರ್ 16 ಫಿಲ್ ಮಾಡಿಸಿದ್ರು. ಅಲ್ಲ, ನಾನು ಯಾರನ್ನ ಫೋಟೋ ತೋರ್ಸು, ನನ್ನ ಫೋಟೋ ಶೂಟ್ ಮಾಡ್ಸಿದೀನಿ ನೆನ್ನೆ ಅಂತ.
ತೋರ್ಸೆ ನೋಡಿ ಗೈಸ್, ಇವಳು ಫೋಟೋ ಶೂಟ್ ಮಾಡ್ಸೋಳಂತೆ.
ನೋಡಿ ಗಾಯ್ಸ್,
ಜಾಸ್ತಿ ದೃಷ್ಟಿ ಮಾಡಬಾರ್ದಂತೆ ಗೈಸ್.
ಹುಷಾರಿಲ್ಲ ಅವ್ಳಿಗೆ ಮೊದ್ಲೇ. ಇಳಿಯೆಲ್ಲ ತೆಗಿಸ್ಕೊ ಬಂದ್ಬಿಟ್ಟವಳೆ ಬೆಳಗ್ಗೆನೆ.
ಏನ್ ಅನ್ಸ್ತು ಇವತ್ತು ನಾನು ಬಂದಿದ್ದು?
Super fantastic.
ನಂಗಂತೂ ಒಂಚೂರು ಇಷ್ಟ ಆಗಿಲ್ಲ.
ಆದ್ರೆ ನನ್ ಜೊತೆ ಒಂಚೂರು ಟೈಮ್ ಸ್ಪೆಂಡ್ ಮಾಡಿಲ್ಲ.
ಇವಾಗ ಏನ್ ಮಾಡ್ತಾ ಇದೀನಿ?
ಇವಾಗ ಯೂಟ್ಯೂಬ್ ಚಾನಲ್ ಮಾಡ್ಕೊ ವಿಡಿಯೋ ಮಾಡ್ಕೊತಾವ್ರೆ. ಅದ್ ಯಾವ್ದೋ ಕೇಕ್ ಇತ್ತು, ಈ ಟಪ್ಪುತ್ತು, ಅದ್ ಕೊಟ್ರು ತಿಂದೆ ನಾನು.
ಚೆನ್ನಾಗಿ ತಿಂದು ಬಕಾಸುರ
ತಗೊಂಡಿಲ್ಲ ಒಂದು.
ರೋಜಾ ನಿಂಗೆ?
ನಂಗೆ ಒಂಚೂರು ಇಷ್ಟ ಆಗ್ಲಿಲ್ಲ ನೀವು ಬಂದಿದ್ದು.
ಯಾಕಂದ್ರೆ ದಿನ ಮಾತಾಡ್ತಾಳಲ್ಲ ನಿನ್ ಜೊತೆ, ಅದಕ್ಕೆ.
ಅದಕ್ಕೆ.
ಪುಷ್ಪ ಮುಂದಕ್ಕೆ ಬಾ.
ಇವಳು ಬಂದು
ಪುಷ್ಪ ನಿಂಗೆ
ಚೆನ್ನಾಗ್ ಅನ್ಸ್ತು.
ಇವಳು ಇಷ್ಟೇ ಹೇಳೋದು, ನಾ ಬಂದ್ರೆ ಮನೆಗೆ ಹೋಯ್ತೀನಿ, ಬಿಟ್ರೆ ಕುಣಿತಾ ಇರ್ತಾಳೆ ಗೈಸ್, ಅಷ್ಟೇ ಉಳ್ದು.
ಇಲ್ಲ ಇಲ್ಲ.
ಅವ್ರ ಜೊತೆ ಎಲ್ಲ ಮಾತಾಡಿ ಮುಗಿಸಾದ್ಮೇಲೆ ನನ್ನ ಕ್ಲಾಸ್ಮೇಟ್ ಸಿಕ್ಕಿದ್ರು. ಅವ್ರು ಇದೇ ಕಾಲೇಜಲ್ಲಿ ಎಂ ಕಾಮಿಗೆ ಜಾಯ್ನ್ ಆಗಿದ್ದರು. ಅವ್ರ ಜೊತೆನೂ ಸ್ವಲ್ಪ ಮಾತಾಡಿದೆ, ಅವರು ತುಂಬ ಖುಷಿಪಟ್ಟರು. ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಮನೆಗೆ ಬಂದೆ. ಮತ್ತು ಇನ್ನೊಂದು ದಿನ ಕಾಲೇಜಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ಹೋಗಿದ್ದೆ. ಅವತ್ತೊಂದು ಮತ್ತು ಇವತ್ತು ಎರಡು ಸೇರಿ ಒಟ್ಟಿಗೆ ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋ. ಈ ಸರಿ ಬಂದಾಗಲೂ ರೋಜನೇ ನನಗೋಸ್ಕರ ವೇಟ್ ಮಾಡ್ತಿದ್ಲು. ಮಳೆ ಬರ್ತಿತ್ತು ಅಂತ ಅಂಬ್ರೆಲಾ ತಂದವಳು ನೋಡಿ.
ಮನೆಯಿಂದ
ಅಷ್ಟೊತ್ತಿಗೆ ಬರಕ್ಕಾಗೋದಿಲ್ಲ.
ಇವಳ ಹೆಸರು ಸಿಂಧು. ಲಾಸ್ಟ್ ವಿಡಿಯೋದಲ್ಲಿ ಇವಳನ್ನ ತೋರ್ಸೋಕ್ಕಾಗಿರ್ಲಿಲ್ಲ, ಅವತ್ತು ಇವಳು ಬಂದಿರಲಿಲ್ಲ ಅಂತ.
ನಾನು ಕರ್ಕೊಂಡಿದ್ರೆ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ನಿಮ್ಮೂರಲ್ಲಿ.
ನಮ್ಮೂರಲ್ಲಿ ಮಂಡ್ಯದಲ್ಲಿ.
ಮಂಡ್ಯದಲ್ಲಿ ಇಲ್ಲೇ ಮಾಡ್ತಾರಲ್ಲ.
ಇಲ್ಲೇ ಸ್ಯಾಂಜೋ ಹಾಸ್ಪಿಟಲ್ ಹತ್ರ ಅಂತ ಹಾಕೋರೆ ನೋಡೂರೆ, ಎಂಟ್ರೆನ್ಸ್ ಬೋರ್ಡ್ ಅಲ್ಲಿ ಹಾಸ್ಪಿಟಲ್ ಇದ್ರು ಬಸ್ ಸ್ಟಾಪ್ ಮುಂದಕ್ಕೆ ಹಾಕೋರೆ.
MEG ಹತ್ರನೂ
ಅಲ್ಲೇ ಗ್ರೌಂಡ್ ಅಂತ ಹಾಕಿರೋದು ನೋಡಿದ್ರೆ ಎಂಟ್ರಿ ಇಲ್ಲ ಹಾಕೋರೆ ತಗೊಂಡು. ಆ ರೂಟ್ ಯಾವ ಕಡೆ ಐತೆ ಆ ಕಡೆಗೆ ಹಾಕೋದ್ಬಿಟ್ಟು ಹಿಂಗೆಲ್ಲ ಸುತ್ತ ಹೋದಾರ. ಮಾದೇಶ್ವರಂ ಬೆಟ್ಟಕ್ಕೆ ಹೋದಾಗ MM ಸ್ಟ್ಯಾಂಡರ್ಡ್ ಆಗಿ ಹೇಳ್ಕೊಡ್ತಿದ್ದಾಳೆ ಗೈಸ್ ಇವಳು.
ಹಿಲ್ಸ್ ಅನ್ಸೆ.
ಅಲ್ಲಿಗೆ ಹೋಗಿದ್ವಾ ಲೇ, ಫಸ್ಟ್ ಟ್ರೆಡಿಷನಲ್ ಹೋದ್ವಾ, ನೈಟೇ ದರ್ಶನ ಮಾಡೋಣ ಅಂತ. ಅಲ್ಲಿ ಏನ್ ಮಾಡಿದ್ವಿ, ಟೆಂಪಲ್ ಕ್ಲೋಸ್ ಆಗ್ಬಿಟ್ಟಿತ್ತು. ಅವಾಗ ಇನ್ನೇನ್ ಮಾಡಕ್ಕಾಯ್ತು ಅಂದ್ಬಿಟ್ಟು ಹೋಗಿ ಪ್ರಸಾದ ತಿಂದು ಮಲ್ಕೊಂಡ್ವಿ.
ಹೋಗಿ ಜರ್ನಿ ಹೆಂಗಿತ್ತು ಅಂತ ಹೇಳಿ.
ಜರ್ನಿ ಮಾತ್ರ ತುಂಬಾ ನಂಗೆ ಏನಷ್ಟು ಇಷ್ಟ ಆಗಿಲ್ಲ. ಕುಲ್ಕಿ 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 ನಾನು ವಾಮಿಟ್ ಮಾಡಿದೆ. ಆಕ್ಚುಲಿ ಏನಾಯ್ತು ಗೊತ್ತಾ, ವಿಂಡೋ ಓಪನ್ ಮಾಡಿದ್ದ ನನ್ಗೆ ವಾಮಿಟ್ ಬರ್ತೈತೆ ಅಂತ. ಏಮ ನನ್ನ ಸಮಾಧಾನ ಮಾಡ್ತಿದ್ಲ, ಮಾಡ್ಬೇಡ ಮಾಡ್ಬೇಡ ಅಂತ ಇದು ಮಾಡ್ತಿದ್ದ. ಒಂದ್ಸರಿ ಬ್ರೇಕ್ ಹಾಕು ಜಸ್ಟ್ ಮಿಸ್ ಕಿಟಕಿಯಿಂದ ಹಚ್ಕೊಂಡ್ಬಿಟ್ಟಿರೋಳು ಅವಳು.
ಲೇ, ಆ ಮಟ್ಟಿಗೆ.
ನಿಜ, ಅದು ಹಿಂಗ್ ಟರ್ನ್ ತಗೋತಾ ಸಡನ್ ಆಗಿ.
ಏಯ್ ತಗ್ಲ ಇವ್ರು ಹೋಗಿದ್ದು ಅಶ್ವಮೇಧಕ್ಕೆ ಹೋಗಿದ್ದು, ಆ ಕಿಟಕಿ ಟಾಗಿ ಕಿಟಕಿ ಟಾಗಿ.
ಅವಳು ಫ್ರಂಟ್ ಲಾಸ್ಟ್ ಸೀಟಲ್ಲಿ ಕೂತಿದೀವಿ. ಲಾಸ್ಟ್ ಸೀಟಲ್ಲಿ ಎಮರ್ಜೆನ್ಸಿ ಡೋರ್ ಹತ್ರ ವಿಂಡೋ ಇದ್ದಿದ್ದು, ಎಮರ್ಜೆನ್ಸಿ ಡೋರ್ ಓಪನ್ ಆಗ್ಬಿಟ್ಟಿರೋದು. ಜಸ್ಟ್ ಮಿಸ್ ಆರ್ಬಿಟ್ಟಿರೋಳು ಆಚೆಗೆ. ಆಮೇಲೆ ಹಿಂದೆಯಿಂದ ಪುಣ್ಯ ಇಟ್ಕೊಂಡು.
ನಮ್ನ ಬಿಟ್ಬಿಟ್ಟು ಹೋಗೋಳಿ.
ನಾವು
ಗೈಸ್, ಇವ್ರು ಬರಲ್ಲ ಅಂತ ನಂಗೆ 100ಗೆ 200% ಗೊತ್ತಿತ್ತು.
ಒಂದು
ನೈಟ್ ಜರ್ನಿ ಇತ್ತು, ನೈಟ್.
ಸರಿ, ನನ್ನ ಕರಿಬೋದಿತ್ತು ತಾನೇ ನೀನು?
ಮಾನ್ಯಕ್ಕನ್ ಕರೆಯೋಣ ಅಂತ ಅನ್ಕೊಂಡ್ವಿ guys.
ಅನ್ಕೊಂಡಿರ್ಲಿಲ್ಲ ಅವಳು, ಮರ್ತ್ಕೊಂಡೇ ಬಿಟ್ಟಿದ್ಲು ನನ್ನ ಅವಳು.
ಇನ್ನೊಂದ್ ದಿನ ಹೋಗೋಣ ಬಿಡು ಇವಾಗ. ಡೇ ಬರೋ ಥರ.
ಭ್ರಮೆ, ಭ್ರಮೆ ಅದೆಲ್ಲ.
ಗೈಸ್, ನಾವು ಮತ್ತೆ ನಮ್ಮ ಸೀನಿಯರ್ ಎಲ್ಲರೂ ಇಸ್ಕಾನ್ ಟೆಂಪಲ್ ಹೋಗೋಣ ಅಂತ.
Guys. ನೆಕ್ಸ್ಟ್ vlog ನಮ್ದು ಇಸ್ಕಾನ್ ಟೆಂಪಲ್ ಅಲ್ಲಿ. ನೆಕ್ಸ್ಟ್ vlog ನಾವೆಲ್ಲರೂ ಸಿಗೋದು ಇಸ್ಕಾನ್ ಅಲ್ಲಿ.
7 ಮಂಗಳವಾರ ಹೋಗೋಣ ಇಲ್ಲ ಬುಧವಾರ ಹೋಗುವ?
ಮಾನ್ಯಕ ಮಾತ್ರ ಇರ್ತಾರೆ. ಯಾವಾಗ?
ಇಸ್ಕಾನ್ಗೆ.
7.
ಎಕ್ಸಾಮ್ morning, ಅದು ಮಾರ್ನಿಂಗ್ 8.
Exam ಮುಗ್ದಿದ್ ನೆಕ್ಸ್ಟ್ ಡೇ ಹೋಗ್ಬಿಟ್ಟು ಬಂದ್ಬಿಡೋಣ. ಆಮೇಲೆ ಬಾಯ್ ಗೈಸ್, ನಾನು ಹೋಗ್ತಾ ಇದ್ದೀನಿ. ನಾನು ಬ್ಯಾಂಕ್ ಹೋಗ್ತಾ ಇದ್ದೀನಿ ನಮ್ಮ ಕಾಲೇಜಲ್ಲಿ ಯಾಕಂದ್ರೆ.
ಎಲ್ಗ್ ಹೋಯ್ತಾ ಇದ್ಯಾ? ಬ್ಯಾಂಕ್ ಹೋಯ್ತಾ ಇದ್ಯಾ ಅಥವಾ ಬೇರೆ ಕಡೆ ಹೋಯ್ತಾ ಇದ್ಯಾ?
ಇಲ್ಲ ಗೈಸ್, ನಾನು ಬ್ಯಾಂಕ್ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರು ಇವ್ರು ಯಾರು ನಂಬ್ತಾ ಇಲ್ಲ. ಇದೆಲ್ಲ ಹಾಕ್ಬಿಡು, ವ್ಲಾಗಲ್ಲಿ ಕಟ್ ಮಾಡು, ಬೇಡ ಇದೆಲ್ಲ ಹಾಕ್ಬೇಡ.
ಆಯ್ತು, ಎಷ್ಟೊತ್ತಿಗೆ ಬತ್ತೀಯ ಮತ್ತೆ?
ಬ್ಯಾಂಕ್ ಹೋಗಿ ಅಲ್ಲಿ ಎಷ್ಟೊತ್ತಾಯ್ತದೆ ನೋಡ್ಕೊಂಡು ಇನ್ನೊಂದ್ಸಲ ಬಂದು ಅಮೌಂಟ್ ಕಟ್ಟಾದ್ಮೇಲೆ.
ಯಾವಾಗ
ನಿಜ ಬತ್ತೀಯಾ?
3 ವರ್ಷದಿಂದ ಜೊತೆ ಅವಳೆ, ಏನು ಇಲ್ಲ, ಬರೀ ನನ್ನ ಮನೆ ಮರ್ಯಾದೆ ಕಳೀತಾಳೆ. ಬ್ಯಾಂಕ್ ಹೋಗ್ಬೇಕಂದ್ರು ಕೇಳ್ತಾ ಇಲ್ಲ. ಫೀಸ್ ಕಟ್ಟು ಹಾಲ್ ಟಿಕೆಟೇ ಬಂದಿಲ್ಲ ಅವಳು. ಹಾಲ್ ಟಿಕೆಟ್ ಕೇಳ್ಕೊ ಬರ್ತೀನಿ ಗೈಸ್, ಫೀಸ್ ಕಟ್ತೀನಿ.
ಸರಿ, ಬಾಯ್ ಬಾಯ್ ಬಾಯ್.
ಏ, ಆಮೇಲೆ ಓದ್ತಾರೆ ಜಾಸ್ತಿ ಅಂತ ದೃಷ್ಟಿ ಬಿದ್ದೋಗಿ ಏನೇನೋ ಆಗೋದು. ಸುಮ್ಮನಿರಕ ಬೇಡ ಅವೆಲ್ಲ.
ನಾಚ್ಕೋತಾಳೆ ಗೈಸ್ ಅವಳು, ತುಂಬಾ ನಾಚ್ಕೋತಾಳೆ ಸ್ಮಿತಾ ಗೈಸ್.
ಬೇಗ ಬೇಗ ಸ್ಮಿತಾ.
ಇಲ್ಲ, ಇಲ್ಲಿ ರೆಂಟ್ ಫ್ರೀ ಅಕಾಮಡೇಷನ್ಗೆ ವರ್ಕಿಂಗ್ ನೋಟ್ ಮಾಡ್ಬೇಕಲ್ವಾ ಸರ್? ಈ ಥರ ಮಾಡಿಸಿದ್ರು ಅಂತ ಯಾವ ಥರ calculation of taxable value of rent free accommodation, ಅದರಲ್ಲಿ ಮೀನಿಂಗ್ ಆಫ್ ಅಕ್ಕ ಹೇಳ.
ಇನ್ಕಮ್ ಫ್ರಮ್ ಹೌಸ್ ಪ್ರಾಪರ್ಟಿ ಹೇಳ್ಸ್ಕೊತವ್ರೆ ನೋಡಿ ಗೈಸ್.
ಬನ್ನಿ ಗಾಯ್ಸ್, ನಿಮಗೆ ಹೇಳ್ಕೊಡ್ತೀನಿ.
ಇವ್ರ ಕೈಲಿ ಹೇಳ್ಸ್ಕೊಬಿಟ್ರೆ ಅರ್ಥ ಆಗಿರೋದು ಅರ್ಥ ಆಗಲ್ಲ.
ಇಲ್ಲ, ನನ್ನ ಜೊತೆನೇ
ಏನು ನಾನು ಫೋಟೋಗ್ರಾಫರ್ ಹತ್ರ ಕಳ್ಸ್ಕೊ ಬರ್ಬೇಕು ಹೋಗಿ.
ಇವಳ ಹೆಸರು ಇಂಪನ ಅಂತ, ನನ್ನ ಹೈಸ್ಕೂಲ್ ಫ್ರೆಂಡು. ಇವಾಗ ಎಮ್ ಕಾಮ್ಗೆ ಇಲ್ಲೇ ಜಾಯ್ನ್ ಆಗೋಳೆ. ನಮ್ಮ ಯೋಕ್ಷಿತ್ ಬರ್ಡೇ ಡೆಕೋರೇಷನ್ಗೆ ಇವಳಿಗೆ ಕೊಟ್ಟಿದ್ದು.
ಚೆನ್ನಾಗಿ
ಫೋಟೋ ಶೂಟ್ ಮಾಡಿಸ್ಕೊತವ್ರೆ ಗೈಸ್ ನೋಡಿ, ಪೋಸ್ ಹೆಂಗ್ ಕೊಡ್ತವ್ರೆ.
ರೋಜಾ, ನೀ ನಂಗೆ ತೆಗ್ದಿಲ್ಲ ರೋಜಾ ಹಿಂಗೆ.
ಏ, ಆ ಕಡೆ ತೆಗಿಲಿಲ್ವಾ ಹುಚ್ಚಿ? ಮಳೆಯಲ್ಲಿ ಜೊತೆಯಲ್ಲಿ ಒಂದು ಸಾಂಗ್ ಹಾಕೋದು.
ಇವಳು ಅವಳ ಫೋಟೋ ಚೆನ್ನಾಗಿ ತೆಗ್ದವಳೆ, ಆದ್ರೆ ಅವಳ ಫೋಟೋನ ಇವಳು ಚೆನ್ನಾಗಿ ತಗೊಳ್ತಾ ಇಲ್ವಂತೆ.
ಅಕ್ಕ, ಇದಕ್ಕಿಂತ ಚೆನ್ನಾಗಿರೋದ್ ಬೇಕಾ? ಇದು ಇದೆಲ್ಲ ಅಕ್ಕ, ಇದಕ್ಕಿಂತ ಇದಕ್ಕಿಂತ ಯಾಕ ಇದು ನೋಡಕ್ಕ ಚೆನ್ನಾಗಿಲ್ವಕ್ಕ?
ಅದ ಅಕ್ಕ, ಇದು ನೋಡಕ ಹೆಂಗ್
ಅಕ್ಕ, ನೀವು ಫೋನ್ ತರ ಡಿಲೀಟ್ ಮಾಡ್ಕೊಳ್ಳಿ ಬನ್ನಿ.
ಇವಳ ಹೆಸರು ಇಂಚರ ಅಂತ, ನನ್ನ ಜೂನಿಯರು.
ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್.
ಎಂತ ಬಂದಿದ್ದೀರಾ ನೀವು ಇವಾಗ?
ಮಸಾಲ್ ಪುರಿ, ಮಸಾಲ್ ಪುರಿ.
ನಿಮ್ಗೂ ಬೇಕಾ ಗಾಯ್ಸ್? ಬನ್ನಿ ಗಾಯ್ಸ್, ನಿಮ್ಗೂ ಕೊಡಿಸ್ತೀವಿ.
ಇವ್ರ ವಿಡಿಯೋ ಮಾಡಿ ಮಾಡಿನೇ ಹೊಟ್ಟೆ ಹಸಿತೈತೆ.
ಅವರೇ ಕೊಡಿಸ್ತಾ ಇರೋದು ಗಾಯ್ಸ್.
ಇಲ್ಲಿ ಫ್ಯಾಕ್ಟ್ರಿ ಸರ್ಕಲ್ ವುಮೆನ್ಸ್ ಕಾಲೇಜ್ ಮುಂದೆ ಪಾನಿಪುರಿ ಮಾಡ್ತಾರೆ, ಸಖತ್ತಾಗಿ ಮಾಡ್ತಾರೆ ಮಾತ್ರ. ಬನ್ನಿ ಒಂದ್ಸರಿ ಟೇಸ್ಟ್ ಮಾಡಿ.
ಅದೇ
ಕಾಲೇಜ್ ಸ್ಟೂಡೆಂಟ್ಸ್ಗಾದರೆ 20 ರುಪೀಸು, ಹೊರಗಡೆ ಅವ್ರಿಗೆ 25. ಬಟ್ ತುಂಬ ಚೆನ್ನಾಗಿ ಕೊಡ್ತಾರೆ. ನೀವು ಈ ಕಡೆ ಬಂದಾಗ ಒಂದ್ಸರಿ ಟ್ರೈ ಮಾಡಿ.
ನಮ್ಮ ಕಾಲೇಜ್ ಹತ್ರ 20 ರೂಪಾಯಿ ಪಾನಿಪುರಿ ಇದೆ ನೋಡಿ.
ಗೈಸ್, ನಾನು ಪಾನಿಪುರಿ ಆರ್ಡರ್ ಮಾಡಿದ್ದೆ, ಅದು ಬಂದೈತಿ. ಇವ್ರಿಬ್ರು ಮಸಾಲೆ ಹೇಳೋರೆ.
ಜಸ್ಟ್ 20 ರುಪೀಸ್.
ಅದು ಬರ್ತಾ
ನೀವು ಬನ್ನಿ ವುಮೆನ್ಸ್ ಕಾಲೇಜ್ ಪಕ್ಕ.
ರೋಜಾ, ಅದೇನು ರೋಜಾ ಕೈಲಿ ಇಟ್ಕೊಂಡಿದ್ಯಲ್ಲ?
ಅಕ್ಕ, ಇದು ಇಂಡಿಯನ್ ಅಸೋಸಿಯೇಷನ್ ಫಾರ್ ಬ್ಲೈಂಡ್ ಮಕ್ಕಳು ನಮ್ಮ ಹತ್ರ 10 ರೂಪಾಯಿನ ಇಸ್ಕೊಂಡು ಇದನ್ನ ಕೊಡ್ತಾರೆ ನಮ್ಗೆ.
ಹಾ,
ಅದನ್ನ ನಾವು ಕೊಟ್ಟಿರೋ ಅಮೌಂಟ್ನ ಬ್ಲೈಂಡ್ ಮಕ್ಳಿಗೆ ಕೊಡ್ತಾರೆ. ಅದೇ ನೋಡಿ ಗಾಯ್ಸ್,
ಇರು
ಸೂಪರ್ ಗಾಯ್ಸ್.
ತಗೋ.
ತಗೋ ಅಕ್ಕ.
ಇಬ್ರದ್ದು ಮಸಾಲೆ ಬಂದೈತೆ ಗೈಸ್.
ನೋಡಿ ಗೈಸ್, ನಾವು ಮಸಾಲೆ ಪುರಿ ತಗೊಂಡಿದ್ವಿ, ಅವ್ರು ಪಾನಿಪುರಿ ತಗೊಂಡವ್ರೆ ಗಾಯ್ಸ್.
ಹೊಗೆ ಹೋಯ್ತೈತೆ,
ಮಸಾಲೆ ಪುರಿ
ಹೊಗೆ ಹೋಯ್ತೈತಂತೆ ಸ್ಮಿತಂಗೆ. ಸ್ಮಿತ, ತಿನ್ಬಿಟ್ಟು ಟೇಸ್ಟ್ ಹೇಳು.
ಸುಡ್ತೈತೆ, ಹೆವಿ ಸುಡ್ತೈತೆ.
ಸುಡ್ತದೆ.
ಚಳಿಗೆ ಬಿಸಿ ಬಿಸಿ ಏನಾದ್ರು ತಿನ್ಬೇಕು ಅನಿಸ್ತೈತೆ ಅದು. ಸೊ ಹಾಗಾಗಿ ಪಾನಿಪುರಿ ಎಲರ್ಜಿ ಆಯ್ತದ.
ಜೋರಾಗಿ ಮಾತಾಡ್ಬೇಕು.
ಏನು ಕೊಯ್ತಾಳೋಳ?
ಪಾನಿ ಇಸ್ಕೋರಕ್ ಹೋಯ್ತಾವಳೆ.
ಅಮ್ಮ ತಾಯಿ ಸ್ಮಿತಾ, ಅಮ್ಮ ತಾಯಿ, ಇವಳು ಹೋಯ್ತವಳೆ. ಬೇಡ ನಂಗೆ, ಬೇಡ ಸ್ಮಿತಾ.
ನಮಗೂ ಬೇಕು. ಬಸ್.
ಎರಡೆರಡು ಕಾಕ್ಸ್ಕೊಬತ್ತವಳೆ.
ನಾಲ್ಕು ಪಾನಿ.
ಬೇಡ ನಂಗೆ, ಕುಡೀರಿ ನೀವು.
ಸ್ಮಿತಾ, ನಂಗೆ ಖಾರ ಕಣಪ್ಪ, ಖಾರ ಖಾರ.
ಇವಳು ನಂಗೆ ಕಣ್ಣೆಸಾಯ್ತದೆ ಅಂತ ಅದಕ್ಕೆ ಕುಡಿತವಳೆ ಗೈಸ್ ಇವಳು. ಸ್ಮಿತಾ, ಎಲ್ಲ ಕುಡಿದ್ಬಿಟ್ಟ ತೋರ್ಸು. ಎಲ್ಲ ಕುಡಿತವಳೆ. ಬಟ್ಲು ತುಂಬಾ ಹಾಕ್ಸ್ಕೊ ಬಂದಿದ್ಲು ಇವಳು. ಆಯ್ತಲ್ವಾ ರೋಜಾ, ಫೋನ್ ಪೇ ವರ್ಕ್ ಆಯ್ತಲ್ವಾ?
ಒಂದು ಆಲೆ ವರ್ಕ್ ಆಯ್ತು. ನಾನು ನಿನ್ನ
ಏ ಅರ್ಥ ನಾನು ಹೊಡಕಾಗ್ತೈತಿ.
ಫೋನ್ ಯೂಸ್ ಮಾಡ್ದವ್ರಿಗೆಲ್ಲ ಕೊಟ್ರೆ ಹಿಂಗೆ ಆಗೋದು.
ಏ ಇಲ್ಲ, ನಂದು ಫೋನ್ ಪೇ ಲಾಕ್ ಆಗ್ಬಿಟ್ಟಿದೆ ಗೈಸ್. 24 ಅವರ್ಸ್ ಆದ್ಮೇಲೆ ವರ್ಕ್ ಮಾಡ್ಬೇಕಂತೆ.
ಏ ತಗೊಳೆ,
ಸೊ ಹಾಗಾಗಿ
ಅದಕ್ಕೆ ರೋಜಿ ಕೊಟ್ಟವಳೆ ಇವಾಗ.
ತಗೋ.
ಬಾರಿ ಇಲ್ಲಿ ಬಾಯಿ ಮುಚ್ಕೊಂಡು ನಿಂತ್ಕೋ.
ಸ್ಮಿತಾ, ನಂಗೊಂದ್ ಕೊಡೆ.
ಅದು
ಅದಲ್ಲ ಕಣೆ, ಆ್ಯಪಿಡೆಂಟ್.
ಐದೇನೆ.
ನಡೀರಿ ಹೋಗದ.
ಬೆಳಗ್ಗೆ ನಾನ್ ಮಸಾಲೆ ಒಂದು ತಿನ್ಬಿಟ್ಟೆ.
ಇವಳು ಬೆಳಗ್ಗೆನೆ ಕೇಕ್ ತಿನ್ಕೊ ಬಂದ್ಬಿಟ್ಟು ಚಾಕ್ಲೇಟ್ ಕೇಕ್ ಬಂದ ತಕ್ಷಣ ಆಮ್ಲೆಟ್ ಹಾಕೊಳ್ಳೆ ಕಾಲೇಜ್ ಮುಂದೆ.
ಏ ಕಾಲೇಜ್ ಮುಂದೆ ಅಲ್ಲ, ಸೋಮಾರಿ ಕಟ್ಟರಲ್ಲ ಒಳಗಡೆ.
ಯಾವ ಸೋಮಾರಿ?
ಅಲ್ಲಿ ಲೈಬ್ರರಿ ಹತ್ರ ಸೋಮಾರಿ.
ಅಲ್ಲ ಹಾಕೊಳ್ಳಂತೆ.
ಯಾರು ಕೊಡ್ದೆ ಒಬ್ಳೆ ತಿನ್ನೋಳ ಅದಕ್ಕೆ.
ಅದಕ್ಕೆ ಹಂಗಾಗಿರೋದು ಗಾಯ್ಸ್ ಅವ್ರಿಗೆ.
ಯಾರು ಬೆಳ್ ಬೆಳಗ್ಗೆ ಎದ್ದ ತಕ್ಷಣ ಕೇಕ್ ತಿನ್ಬೇಡಿ.
ಈಗ್ಲೂ ಹೊಟ್ಟೆ ಎಲ್ಲ ಉರಿತೈತೆ.
ಅವನು ಸೂಪರ್ ಸೂಪರ್ ಅಂತ ಅಂತಾನೆ.
ಎಂತ ಜಾಲಿ ಜಾಲಿ.
ಫುಲ್ ಖಾಲಿ ಖಾಲಿ.
ಏನ್ ಖಾಲಿ ಆಯ್ತು? ದುಡ್ಡು.
ದುಡ್ಡು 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 ಹೊಸಿ ದುಡ್ಡು ಕೊಡಿ ಗಾಯ್ಸ್.
ನಮ್ಮ ಆನೆ ಫೋನಲ್ಲಿ ದುಡ್ಡನ್ನ ಖಾಲಿ ಖಾಲಿ ಮಾಡಿ ಮಾಡಿ 24 ಅವರ್ ಲಾಕ್ ಆಗ್ಬಿಡುತ್ತೆ ಫೋನ್.
ಅಷ್ಟು ಟ್ರಾನ್ಸಾಕ್ಷನ್ ನಡೆದೈತೆ ಗಾಯ್ಸ್. ಇರಲ್ಲ.
ಇವಾಗ ಗೈಸ್ ನಾವು ಆದರ್ಶ ಸ್ಕೂಲ್ ಹತ್ರ ಯಾವ್ದೋ ಒಂದು ಫ್ರೀ ಕೋರ್ಸ್ಗೇನೋ ಫ್ರೀ ಏನೋ ಇನ್ಫಾರ್ಮೇಶನ್ ಬಂತು.
ಏ ರಿಲೇಟೆಡ್ ಏನೋ ಐತೆ. ಸೊ ಹಾಗಾಗಿ ಅದನ್ನ ವಿಚಾರಿಸ್ಕೊ ಬರಕ್ಕೆ ಹೋಗ್ತಾ ಇದೀವಿ ಗಾಯ್ಸ್. ನಾವು ನೆಕ್ಸ್ಟ್ ಮಂತ್ ಜಾಯಿನ್ ಆಗ್ಬೇಕು ಅನ್ನೋ ಪ್ಲಾನ್ ಅಲ್ಲಿ ಹೋಗ್ತಾ ಇದೀವಿ.
ಅದಕ್ಕೆ ಇವ್ರು ಹೋಯ್ತಾರದಕ್ಕೆ ನಾನು ಹೋಯ್ತಿದ್ದೀನಿ. ನಮ್ಮ ಮನೆ ಇರೋದತ್ರ.
ಏ ಇಲ್ಲ ಗೈಸ್, ಇವ್ರದ್ದೇನು ಇಲ್ಲೇ ಖಾಲಿ. ನಾವೇನಾದ್ರು ದೂರ ಹೋಗ್ಬೇಕು, ಇವ್ರು ಇಲ್ಲಿಂದ ಇಲ್ಲಿಗೆ ಹೋಗಿ ಕೇಳ್ಕೊ ಬನ್ನಿ ಅಂತ ಹೇಳಿದ್ರು ಆಗಲ್ಲ ಅಂತ ಹಂಗ್ ಸೋಮಾರಿ ಆಗ್ತಾರೆ ಗಾಯ್ಸ್. ಮನೇಲಿ ಕೂತಿದ್ದು ಎಷ್ಟು ಆಕ್ಟಿವ್ ಆಗಿರ್ಬೇಕು ಮನೇಲಿ ಇದ್ಮೇಲೆ.
ಇವ್ರ ಬಾಯ್
ಇವ್ರು ಹಂಗಲ್ಲ ಗಾಯ್ಸ್, ಹೇಳಿದ್ರು ಒಂದ್ ಕೆಲ್ಸನೂ ಮಾಡಲ್ಲ.
ಎಲ್ಲ ಬರೀ ಸುಳ್ಳು, ಎಲ್ಲ ಬರೀ ಸುಳ್ಳು. ಜೋಳ ತಿಂತಾ ಇದೀವಿ ನೋಡಿ ಗೈಸ್, ಚಳಿಗೆ ಬಿಸಿ ಬಿಸಿ ಜೋಳ.
ಗಾಡಿ
ಇಲ್ಲಿ ದೊಡ್ಡ ಆಸ್ಪತ್ರೆ ರೋಡಲ್ಲಿ ಬಾರ್ಗೇನ್ ಮಾಡ್ಬಿಟ್ಟು ತಗೊಂಡಿದೀವಿ 100 ರೂಪಾಯಿಗೆ 5.
100 ರೂಪಾಯಿಗೆ 5 ಜೋಳ ತಗೊಂಡಿದೀವಿ.
ಪರಿಚಯ ಇರೋರ ಹತ್ರನೇ.
ಸೊ ಹಾಗಾಗಿ ತಿಂತಾ ಇದ್ದೀವಿ.
ನನ್ನ ಫೇವ್ರೇಟ್ ಜೋಳ ಇದು. ಅಲ್ಲಿಂದ ಇಲ್ಲಿವರೆಗೂ ಹುಡುಕ ಬಂದಿದೀವಿ.
ಬಟ್ ನಾನೇ ಫಸ್ಟ್ ತಿಂತಾ ಇದೀನಿ.
ಅಂತೂ ಇಂತೂ ಬಂದು ತಲುಪಿದ್ವಿ ಗೈಸ್. ಇದ್ರ ಹೆಸರು ಬಂದು ಬ್ಯಾಂಕ್ ಆಫ್ ಬರೋಡಾ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ ಅಂತ. ಇದೆಲ್ಲಿರೋದು ಅಂದರೆ ಆದರ್ಶ ಸ್ಕೂಲ್ ಪಕ್ಕದ ರೋಡಲ್ಲಿ ಇರೋದು.
ಇಲ್ಲಿ ರೂಲ್ಸ್ ಏನು ಅಂತಂದರೆ, ಸೆಲ್ಫ್ ಎಂಪ್ಲಾಯ್ಮೆಂಟ್ ಮಾಡೋರಿಗೆ ಮಾತ್ರ. ಇಲ್ಲಿ ಟ್ರೈನಿಂಗ್ ತಗೊಂಡು ನೆಕ್ಸ್ಟ್ ಓನಾಗಿ ಜಾಬ್ ಮಾಡ್ತೀನಿ ಅಂತನ್ನೋರಿಗೆ. ಮತ್ತು ಇಲ್ಲಿ ಒನ್ ಕೋರ್ಸ್ ಟ್ರೈನಿಂಗ್ ತಗೊಂಡಾದ್ಮೇಲೆ ಆಫ್ಟರ್ 2 ಇಯರ್ಸೇ ಮತ್ತೆ ಇನ್ನೊಂದು ಟ್ರೈನಿಂಗ್ ತಗೊಳಕ್ಕಾಗೋದು. ಇಷ್ಟು ವೆರೈಟಿ ಆಫ್ ಕೋರ್ಸಸ್ ಇದೆ ಮತ್ತು ಎಷ್ಟು ದಿನ ಬೇಕು ಅಂತ ಅಲ್ಲೇ ಮೆನ್ಷನ್ ಮಾಡಿದ್ದಾರೆ. ಯಾವುದೇ ತಗೊಂಡ್ರು ಇಲ್ಲೆಲ್ಲ ಫ್ರೀ. ಹೊರ್ಗಡೆಯಿಂದ ಅಪ್ ಆ್ಯಂಡ್ ಡೌನ್ ಮಾಡೋಕ್ಕಾಗಲ್ಲ ಅಂತಂದರೆ ಇಲ್ಲೇ ಊಟ, ತಿಂಡಿ ಮತ್ತು ರೂಮು ಇವರೇ ವ್ಯವಸ್ಥೆ ಮಾಡಿಕೊಡ್ತಾರೆ ಇರೋಕ್ಕೆ. ಇದೂ ಫ್ರೀನೇ, ನಾವು ಯಾವ ಅಮೌಂಟು ಕಟ್ಟಂಗಿಲ್ಲ ಇವ್ರಿಗೆ. ಬಟ್ ಕಾಲೇಜ್ ಸ್ಟೂಡೆಂಟ್ಸ್ಗೆ ಟ್ರೈನಿಂಗ್ ಕೊಡಲ್ಲ, because ಅವ್ರು ಕಾಲೇಜಿಗೆ ಲೀವ್ ಹಾಕ್ಬೇಕಾಗುತ್ತೆ ಅಥವಾ ಇಲ್ಲಿ ಲೀವ್ ಹಾಕ್ತಾರೆ ಅಂತ. ಕಾಲೇಜ್ ಮುಗಿದ್ಮೇಲೆ ಟ್ರೈನಿಂಗ್ ಕೊಡ್ತಾರೆ. ವಿಡಿಯೋ ನೋಡಿ ನಿಮಗೂ ಇಷ್ಟ ಆಗಿ ಸೇರ್ಕೊಬೇಕು ಅಂತಿದ್ರೆ ಕಾಂಟ್ಯಾಕ್ಟ್ ನಂಬರ್ ಅಲ್ಲೇ ಇದೆ, ಅವ್ರಿಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.